ನಮಸ್ಕಾರ ವೀಕ್ಷಕರೇ, ಬೈಲಹೊಂಗಲ ತಾಲೂಕಿನ ಮೂಗಬಸವ ಗ್ರಾಮದ ನಾಟಕ ಕಲಾವಿದರಾದ ಮೂಗಬಸಪ್ಪ ಮಲ್ಲಪ್ಪ ಬನವನ್ನವರ್ ಇವರು ಎರಡು ಸಾವಿರದ ಇಪ್ಪತ್ತೈದರ ವೀರರಾಣಿ ಕಿತ್ತೂರು ಚೆನ್ನಮ್ಮನ ಉತ್ಸವದಲ್ಲಿ ರಾಯಣ್ಣನ ಏಕಪಾತ್ರಾಭಿನಯವನ್ನು ಭರ್ಜರಿಯಾಗಿ ಮಾಡಿ ಜನಮೆಚ್ಚುಗೆಯನ್ನು ಪಡೆದುಕೊಂಡರು. ಇದೇ ಸಂದರ್ಭದಲ್ಲಿ ಕಿತ್ತೂರು ಸಿಪಿಐ ಸಾಹೇಬರಾದ ಶಿವಾನಂದ್ ಗುಡುಗನಟ್ಟಿ ಇವರು ಅಭಿನಂದನಾ ಪತ್ರವನ್ನು ಕೂಡ ಸಲ್ಲಿಸಿ ಸನ್ಮಾನಿಸಿದರು.
ಕಿತ್ತೂರು, ಕಿತ್ತೂರು ನಮ್ಮವರ ಸಂಪತ್ತಿನ ತವರು ಮನೆಯಾಗಿತ್ತು. ಆದರೆ ಈಗ ಅದರ ಐಶ್ವರ್ಯವೆಲ್ಲ ಮಣ್ಣು ಪಾಲಾಯಿತು. ಸೋಲಿನ ಸುದ್ದಿ ಸರ್ಕಾರಕ್ಕೆ ತಿಳಿದ ಕೂಡಲೇ ಚಾಪ್ಲಿನ್ ಕಮಿಷನರ್ ತನ್ನ ದೊಡ್ಡ ದಂಡಿನೊಂದಿಗೆ ಬಂದು ಕಿತ್ತೂರಿಗೆ ಮುತ್ತಿಗೆ ಇಟ್ಟನು. ಆಗ ನಮ್ಮವರಿಗೂ ಅವರಿಗೂ ಕೈಗೆ ಕೈ ಹತ್ತಿತು. ಕಾಳಗದ ಕಣ, ಕಾಳಗದ ಕಣ ತುಂಡು ತುಂಡಾದ ಹೆಣಗಳ ರಾಶಿಯಿಂದಲೇ ತುಂಬಿ ಹೋಗಿತ್ತು. ನೆತ್ತರದ ಕಾಲುವೆ ಹರಿಯುತ್ತಿತ್ತು. ನಮ್ಮವರು ಮೊದಲಿನ ಹಾಗೆ ತಮ್ಮ ಜೀವನದ ಹಂಗು ತೊರೆದು ಹೋರಾಡಿದರು. ನಮ್ಮವರ ಪಾಲಿಗೆ ದೈವ ಕುಲ ಇದ್ದಿದ್ದಿಲ್ಲ. ನಮ್ಮವರ ಪಾಲಿಗೆ ಸೋಲು, ನಮ್ಮವರ ಪಾಲಿಗೆ ಸೋಲು ಬಂದು ಸಂಸ್ಥಾನ ಕಾಲ್ಸತವಾಯಿತು. ಮರದಲ್ಲಿ ಮುತ್ತು ರತ್ನಗಳನ್ನು ತೂರುವ ಹಾಗೆ ಸೂರಿ ಮಾಡಿಬಿಟ್ಟರು. ಸಾವಿರ ಕುದುರೆ, ನೂರು ಒಂಟೆ, ಐವತ್ತಾರು ತುಪಾಕಿ, ಒಂಬತ್ತು ತೋಪುಗಳು ವೈರಿಗಳ ಕೈ ಸೇರಿದವು. ಅಂದ ಮೇಲೆ ನಮ್ಮಂತ ಕಾಟಕ ಜನರನ್ನು ದಂಡಿಸದೆ ಹೇಗೆ ಬಿಟ್ಟಾರು? ಒಳಗಿನ ವೇನೆ ಸಂಗಯ್ಯನೇ ಬಲ್ಲ. ಅಂದಿನ ಕಾಳಗದಲ್ಲಿ ನಮ್ಮ ದಂಡಿನಲ್ಲಿರುವ ವೀರ ಪರಾಕ್ರಮಿಗಳಾದ ರುದ್ರಪ್ಪ ನಾಯಕ, ಗುರುಸಿದ್ದಪ್ಪ ಮಂತ್ರಿ, ನಿಂಗಪ್ಪ ಸುಬೇದಾರ, ಅಮಟೂರು ಬಾಳಪ್ಪನಂತ ಕನ್ನಡದ ಬಂಟರು ಅಂದಿನ ಕಾಳಗದಲ್ಲಿ ಕಣ್ಮಣಿಯೇ ಮಣಿದರು. ಅದು ಅಲ್ಲದೆ ಕೈಯಲ್ಲಿ ಖಡ್ಗವನ್ನು ಹಿಡಿದು ರಣರಂಗದಲ್ಲಿ ರಣಚಂಡಿಯಂತೆ ಹೋರಾಡಿದ ಕಿತ್ತೂರಾಣಿ ಚೆನ್ನಮ್ಮ ಇಂದು ನಮ್ಮ ಬೈಲಹೊಂಗಲ ಕಾರಾಗೃಹದಲ್ಲಿ. ಅಲ್ಲದೆ ನಮ್ಮ ಕಿತ್ತೂರು ಕೋಟೆ ಮೇಲೆ ಹಾರಾಡುತ್ತಿರುವ ನಂದಿ ಧ್ವಜವನ್ನು ಕೆಳಗಿಳಿಸಿ ಈ ನಮ್ಮ ಕನ್ನಡಿಗರ ಕರುಳ ಕತ್ತರಿಸಿದ ಆಂಗ್ಲರ ಧ್ವಜ ನಮ್ಮ ಕಿತ್ತೂರು ಕೋಟೆ ಮೇಲೆ ಹಾರು ಹತ್ತಿದೆ. ಹಾರು, ಹಾರು, ಎಲ್ಲಿವರೆಗೆ ಹಾರಾಡುತ್ತಿರುವೆ ಹಾರು. ಈ ನಮ್ಮ ಕನ್ನಡಿಗರ ಒಂದು ಹನಿ ರಕ್ತ ಇರುವರೆಗೆ ಮರಳಿ ನಿನ್ನನ್ನು ಕೆತ್ತೊಗೆದು ಮತ್ತೆ ಕನ್ನಡಿಗರ ನಂದಿ ಧ್ವಜ ಸ್ಥಾಪಿಸದಿದ್ದರೆ ನಾನು ಈ ಕನ್ನಡ ನಾಡಿನಲ್ಲಿ ಹುಟ್ಟಿದ ಸಾರ್ಥಕವೇನು? ಅಬ್ಬ, ಈ ನೌಕರಿ ಮಾಡುವ ಕೆಲಸ ನನ್ನ ಕೊರಳಿಗೆ ಬಿತ್ತು. ಈ ಹಾಳಾದ ನೌಕರಿ ಮಾಡುವುದೆಂದರೆ ಮೈ ಮೇಲೆ ಮುಳ್ಳು ಬಂದಂತೆ. ರೋಗಣ್ಣನವರ ವಂಶದಲ್ಲಿ.
ಈ ರಾಯಪ್ಪನಂತ ಅಂಜ ಮೃಗ ಮಗ ಹುಟ್ಟಿ ತನ್ನ ವಚನ ಕಳೆದುಕೊಂಡನೆಂದು ಇಲ್ಲಿ ಕುಳಿತ ನಾಲ್ಕು ಜನ ಮಾತನಾಡಿದರೆ, ಈ ನನ್ನ ಪುಂಡಾಟೆಗೆ ಈ ನನ್ನ ಪುಂಡಾಟೆಗೆ ಎಲ್ಲ ಉಳಿದಿತು ಆ? ಹೀಗೆ ಮಾಡುವವನೇ ಹಾಗೆ ಮಾಡುವನ? ಕಾಯ್ದೆ ಅಂತ ಕೆಲಸ ಮಾಡಿದರೆ ಯಾರಪ್ಪಂದೇ ನಂಜಿಕೆ. ನಾನು ಮತ್ತೆ ಸಂಗೊಳ್ಳಿಗೆ ಹೋಗಿ ಕೆಲಸದ ಮೇಲೆ ರುಚಿಯಾಗುತ್ತೇನೆ. ಅಲ್ಲಿ ನಮ್ಮೂರಿನ ಶಾನುಭೋಗರು ಬಹಳ ಜಾಣರಂತೆ. ಒಂದೇ ವರಿಯಲ್ಲಿ ಎರಡು ಖಡ್ಗಗಳನ್ನು ವರಿಸುವಂತೆ. ಇದರ ಬಗ್ಗೆ ಹೇಗೆ ಎಂಬುದನ್ನು ವಿಚಾರಿಸಿದರಾಯಿತು. ಜೈ ಶಂಭೋ ಹರ ಹರ ಮಹಾದೇವ್, ಜೈ ಶಂಭೋ ಹರ ಹರ ಮಹಾದೇವ್. ಕಿತ್ತೂರಿಗೆ ಜಯವಾಗಲಿ.